Hi friends, welcome to SAKKU MINI KITCHEN. ಬರ್ರಿ ಇವತ್ತು ವೀಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಟೈಮ್ ಆಗಲಿ ಹತ್ತು ಗಂಟೆ ಆತ. ಮಮ್ಮಿ ಹುಬ್ಳಿಗೆ ಹೋಗಿದ್ದಾರೆ ರೀ. ಇವಾಗ ಮೊಹರಂ ಬಂತಲ್ಲ, ಇನ್ನೊಂದು ಮೂರು ದಿನ ಐತ್ರಿ ಮೊಹರಮ್ಮ. ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ಬಳಿ ಅದೆಲ್ಲ ಬೇಕಾಗಿತ್ತು, ತೊಗೊಂಬರಕ್ಕೆ ಹೋಗಿದ್ದಾರೆ ರೀ. ಮನೆ ಒಳಗೆ ನಾನು ಮತ್ತು ನನ್ನ ಚಿಂಟು ಅಷ್ಟೇ ಅಷ್ಟು ಅದೀವಿ ರೀ. ಅಲ್ಲೇ ಭಾಂಡೆ ಇಟ್ಟೀನಿ ರೀ, ಒಂದು ಬುಟ್ಟಿ ತುಂಬಿ ಒಂದು ಬುಟ್ಟಿ ಭಾಂಡೆನ ಖಾಲಿ ಮಾಡಿದೆ, ಇನ್ನೊಂದು ಬುಟ್ಟಿಯಲ್ಲಿ ತುಂಬಿಟ್ಟಿದ್ದೀನಿ ರೀ. ಇವಾಗ ತಿಕ್ಕೊಂಬರೋಣ್ರಿ. ತಿಕ್ಕೊಂಬಂದು ನಮ್ಮ ಸುಲ್ತಾನವ್ರು ಬಂದ್ರಪ್ಪ ಅಂತಂದ್ರೆ ಅವ್ರು ಮತ್ತು ಅವ್ರ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಕೊತಾರೆ ರೀ. ಇವಾಗ ನಾವು ನಮ್ಮ ಕೆಲಸ ಎಲ್ಲ ರೆಡಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ಇವಾಗ ಮಳೆ ಬರತ್ರಿ. ನಾನು ಬಾಂಡೆದೆಲ್ಲ ತಿಕ್ಕೊಂಬಂದೆ. ತಿಕ್ಕೊಂಬಂದು ಮಳೆ ಅಂಕರ ಜೋರು ಬರತೈತಿಲ್ಲ, ನೋಡ್ಬೋದು ನೀವು. ಇವಾಗ ಜಸ್ಟ್ ಬಂತು ನೋಡ್ರಿ ಮಳೆ, ಇದು ರಪ ರಪ ಅಂಥೇಳಿ ಬರತ್ತ ಬರ್ತಾ. ಇವಾಗ ಮಳೆ ಮಾಡಂದು ಆಗ್ಬಿಟ್ಟೈತಲ್ರಿಪ್ಪ. ಇನ್ನೊಂದು ಮೂರು ದಿನ ಮೊಹರಮ್ ಐತಿ, ಒಂದು ಐದು ದಿನ ಮಳೆ ನಿಂತಪ್ಪ ಅಂತಂದ್ರೆ ಚಲೋ ಆಕೈತಿ. ಇವಾಗ ಒಂದು ಸ್ವಲ್ಪ ಏನಾದರೂ ನಾಷ್ಟ ಮಾಡೋಣ್ರಿ ನಾವು. ಇಲ್ಲಿ ನಮ್ಮ ಮಮ್ಮಿಯವರು ಹೋಗಿ ಬಳಿಯದೆಲ್ಲ ತೊಗೊಬಂದ್ರಿ. ತೊಗೊಂಬಂದು ಇವಾಗ ಇನ್ನೊಂದು ಸ್ವಲ್ಪ ಲಾಡಿದೆಲ್ಲ ಕಟ್ಟೋದೈತಿ, ಅದೆಲ್ಲ ಕಟ್ಟಿ ನಮ್ಮದು ಕೆಲಸ.
ಕೊಳ್ಳಾಡಿ ಕೈಲಾಡಿ ಎಲ್ಲ ಕಟ್ಬೇಕಮ್ಮ ಈಗ.
ಹ್ಞೂ ದಾದಿನೂ ದವಾಖಾನೆಗೆ ಹೋಗಿದ್ದಾರೆ ರೀ, ಆರಾಮಿಲ್ಲ ಅಂಥೇಳಿ.
ಹ್ಞೂ ಹ್ಞೂ ಐದು ಗುಜ್ಜೆ ನೋಡು.
ಹ್ಞೂ ಬಳಿ ಎಷ್ಟಿದಾವ ನೋಡಿ ಮಮ್ಮಿ, ಇವು ಹಸಿರು ಅದಾವ,
ಹ್ಞೂ ಹ್ಞೂ ಹಸಿರು ಅದಾವಲ್ಲ.
ಚಲೋ ಅದಾವ ಬಳಿ.
ನಮಗೆ ಉಡಿ ಒಳಗೆ ಕೊಡಕ್ಕೆ ಬೇಕು ಮಾವು, ಮತ್ತು ಬೇಡ್ಕೊಂಡವರು ಹಾಕ್ಕೊಳಕ್ಕೂ ಬೇಕವು.
ಹ್ಞೂ ಹ್ಞೂ ಹೌದು, ಮತ್ತು ಬೇಡ್ಕೊಂಡವರು ಹಾಕ್ಕೊಂತಾರೆ ಇದು.
ಹಾಂ, ಅದಕ್ಕೆ ಜಾಸ್ತಿ ಮಾಡ್ತೇನೆ. ಹ್ಞೂ
ಇಲ್ಲಿ ನಮ್ಮ ಮಮ್ಮಿನೂ ಏನೋ ಸ್ಪೆಷಲ್ ರೆಸಿಪಿ ಮಾಡಿದ್ದಾರೆ ಇವತ್ತು. ಇವಾಗ ನಾಳೆ ಅರ್ಶನದ ವ್ಲಾಗ್ ಒಳಗೆ ಬರ್ತೈತಿ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಇಲ್ಲಿದು ಇಟ್ಟಿರಿ, ಇದ್ರ ಮೇಲೆ ಒಂದು ಕಲ್ ಹವಾ ಹೋಗಬಾರ್ದು ಅಂಥೇಳಿ, ಅಂದ್ರೆ ಅದು ದಮ್ ಆಗ್ಬೇಕಲ್ರಿ ರೈಸ್. ಹಾಗಾಗಿ ದಾದಿ ಮಗ ಸಾರು ಐತ್ರಿ, ಅನ್ನ ಐತಿ, ಮತ್ತೇನಾರು ಮಾಡ್ಬೇಕೇನು ಮಮ್ಮಿ?
ಸೌತೆಕಾಯಿ ಪಲ್ಯ ಮಾಡಕತ್ತೀನಿ ಅವ್ರಿಗೆ.
ಸತಿಗೆ ಪಲ್ಯ ಮಾಡತ್ತಿ.
ಸೌತೆಕಾಯಿ ಪಲ್ಯ ಮಾಡಿ.
ಹುಬ್ಳಿದೊಳಗೆ ಅಂಕಾರ ಮಳೆ ಅಂಕಾರ ಮಳೆ ಅಂತ ನೋಡ್ರಿಪ್ಪ ಅಲ್ಲಿ.
ಮಳೆ ಜಗ್ಗ ಮಳೆ ಇತ್ತ ಇವ
ಇಲ್ಲೂ ಬಂತ ಒಂದು ಸ್ವಲ್ಪ, ನಾ ಭಾಂಡೆ ತಿಕ್ಕೋಬೇಕಾರ.
ತೋರ್ಸ್ಕೊಂಡ ಬಿಟ್ಟೆ. ಹೌದನ?
ಹ್ಞೂ ಮತ್ತು ಕ ಹ್ಞೂ
ಅಲ್ಲಿ ಭಾಳ ಐತ್ ಬಿಡುವ. ವಿದ್ಯಾನಗರ ದಾಟಿದ ಮ್ಯಾಗ ಇಲ್ಲ ಮತ್ತೆ. ಹ್ಞೂ ಹ್ಞೂ ಇಲ್ಲ ಇಲ್ಲ ಮಳೆ. ಹುಬ್ಳಿಗೆ ಹೋಗಿ ಬಂದೀವಿ ನೋಡ್ರಿ ನಾವೀಗ.
ಬಳೆ ಅದೆಲ್ಲ ತೊಗೊಂಬಂದ್ರೆ.
ಹ್ಞೂ
ಇಲ್ಲಿ ಟೈಮ ಒಂದು ಹದಿನೈದು ಆಗೈತೆ ರೀ. ನಮಾಜ್ ಮಾಡೋ ಟೈಮ್ ಆಗೈತೆ ನಮ್ದು. ಹಾಗಾಗಿ ನಾನು ಇಲ್ಲಿ ನೀರು ಇಟ್ಕೊಂಡಿನಿ, ಸ್ವಲ್ಪ ಜಳಕ ಮಾಡಿ ನಮಾಜ್ ಮಾಡಿದ್ರು ಆಯ್ತು ಅಂತ ಹೇಳಿ. ನಮ್ಮ ದಾದಿನೂ ದವಾಖಾನೆಗೆ ಹೋಗಿದ್ರಲ್ರಿ, ಅವ್ರು ಇನ್ನೂ ಬಂದಿಲ್ಲ. ನಮಾಜ್ ಮಾಡಿ ಸ್ವಲ್ಪ ಖುರಾನ್ದೆಲ್ಲ ಓದಿ ಆಮೇಲೆ ಊಟ ಮಾಡಿದ್ದು ರಾತ್ರಿ. ಇವಾಗ ಜಳಕದೆಲ್ಲ ಮಾಡಿ ಬಂದಿರಿ, ನಮಾಜ್ ಮಾಡೋಣ. ಇವಾಗ ನಮಾಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ಖುರಾನ್ ಅದೆಲ್ಲ ಓದ್ಕೊಂಡು ಕುಂದ್ರು ನಾವು. ಇಲ್ಲಿವಾಗ ನಾನು ರಾತ್ರಿ ಅಡುಗೆಗೆ ಸಾರು ಮಾಡತ್ತೀನಿ ರೀ. ಇದು ಬ್ಯಾಳಿ ಅದೆಲ್ಲ ಹಾಕಿ, ಇದಕ್ಕೆ ನಾನು ಹಸಿ ಖಾರ ಹಾಕಿಲ್ಲ ರೀ, ಒಣ ಖಾರ ಹಾಕಿದ್ದೀನಿ. ಅಂದ್ರೆ ಸ್ವಲ್ಪ ಟೇಸ್ಟ್ ಆಕೈತಿ ಅಂತ ಹೇಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದೀಪ್ಪ ಅಂತಂದ್ರೆ ಟೇಸ್ಟ್ ಬರ್ತೈತೆ ರೀ ಸಾರು. ನಮ್ಮ ಅರ್ಷಿಯಾ, ನಮ್ಮ ಮಮ್ಮಿ ಎಲ್ಲರೂ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾರೆ ಸಾರಿಗೆ.
ಹ್ಞೂ
ಕಡಿಮೆ ಹಾಕೋದಂದ್ರೆ ನಾನಾ ರೀ ಈಗ.
ಇದು ಮಳೆಗಾಲ ಅಲ್ಲ ಈಗ, ಸ್ವಲ್ಪ ಬೆಳ್ಳುಳ್ಳಿ ಹಚ್ಚಿದ್ರೆ ನೆಗಡಿ
ಹಾಂ ಅದಕ್ಕೇನು ಬೆಳ್ಳುಳ್ಳಿ ಹಾಕೋದು?
ನೆಗಡಿ ಪಗಡಿ ಬರಂಗಿಲ್ಲ, ಅದಕ್ಕೆ ಬೆಳ್ಳುಳ್ಳಿ ಹಾಕ್ತೀವ ನಾವು.
ಹ್ಞೂ ಹ್ಞೂ ಇವಾಗ ಒಗ್ಗರಣೆ ಕೊಟ್ಬಿಡೋಣ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಆಮೇಲೆ ಬೆಳ್ಳುಳ್ಳಿ ಹಾಕಿ. ಇಲ್ಲ ನಾನು ಸಾರು ಒಗ್ಗರಣೆ ಕೊಡೋಕೆ ಅಜ್ಮೀರದ ಕುಂಡ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾವು ಹೆಸರು ಇಟ್ಬಿಟ್ಟಿವಿ ಅಜ್ಮೀರದ ಕುಂಡ ಅಂಥೇಳಿ. ಅದನ್ನು ತೊಗೊಂಡೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿ ಇಲ್ಲೇ ನಾನು ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಲೈಟಾಗಿ ಅಬಡ ಚಬಡ ಆಗೋ ರೀತಿ ನಾನು ಚಚ್ಕೊಂಡಿದ್ದೀನಿ ರೀ. ಇವಾಗ ಇದ್ರೊಳಗೆ ಹಾಕ್ಕೊಳ್ಳೋಣ. ಇಲ್ರಿ, ಇದಕ್ಕಿಂತ ಮುಂಚೆ ಫಸ್ಟ್ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ, ಆಮೇಲೆ ಇದು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಸಾರ ಒಗ್ಗರಣೆ ಕೊಟ್ಟಿದ್ದೀನಿ ರೀ. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, ಭಾಳ ಗಟ್ಟಿ ಆತಪ್ಪ ಅಂತಂದ್ರೆ ಚಲೋ ಅನ್ಸಲ್ಲದ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸ್ ಮಾಡಿದ್ದೆ ರೀ. ಉಪ್ಪು ಅದೆಲ್ಲ ಕಡಿಮೆ ಆಗಿತ್ತು, ಉಪ್ಪು ಹಾಕಿದ್ದೀನಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು. ನೀವು ಬೇಕಂದ್ರೆ ಹಾಕೋರಿ, ಇಲ್ಲತ್ತಂದ್ರೆ ಬೇಡ. ಇವಾಗ ಇದು ನಮ್ಮದು ಕೂತಪ್ಪ ಅಂತಂದ್ರೆ ಒಂದು ಕುದಿ ಕುದಪ್ಪ ಅಂತಂದ್ರೆ ಸಾರು ಬಂದ್ ಮಾಡ್ಕೊಂಬಿಡೋಣ್ರಿ. ಆಮೇಲೆ ಕುಕ್ಕರ್ದೊಳಗೆ ಇವಾಗ ಅನ್ನಕ್ಕೆ ಇಟ್ಬಿಡೋಣ್ರಿ. ಅನ್ನ ಒಂದು ಮಾಡಿ ಈ ಕಡೆ ಅನ್ನಕ್ಕೆ ಇಡ್ತೀನಿ ರೀ. ಈ ಕಡೆ ಸಾರದ್ದು ಎಲ್ಲ ಬಿಸಿ ಆತಪ್ಪ ಅಂತಂದ್ರೆ ಪಲ್ಯ ಒಂದು ಮಾಡ್ಕೊಂಬಿಡ್ತೇನೆ ರೀ. ಪಲ್ಯ ಆದ್ಮೇಲೆ ರೊಟ್ಟಿ ಅದೆಲ್ಲ ಮಾಡಕ್ಕೆ ಬರ್ತೈತಿ.
ಯಾರಿಪ್ಪ ಏನು ಮಾಡತ್ತಿ?
ಹ್ಞೂ
ರೊಟ್ಟಿ ಮಾಡಾಕತ್ತೆ ಈಗ?
ರೊಟ್ಟಿ ಮಾಡತ್ತೇನೆ.
ಹಾಂ, ರೊಟ್ಟಿ ಮತ್ತು ಇದು ರಾಜಗಿರಿ ಸೊಪ್ಪಿನ ಪಲ್ಯ.
ಹ್ಞೂ
ಇವತ್ತು ಮೆಣಸಿನ್ಕಾಯಿ ಕರಿಬೇಕು. ಏನು ಖಾಲಿ ಇಲ್ಲ, ನಾ ಹಾಕಿನ ಉಳ್ಳಾಗಡ್ಡಿನ. ಅಯ್ಯ, ನಮ್ಮ ಸೈರಾಪ ಬಂದ್ರಿ ನೋಡ್ರಿ ಇಲ್ಲಿ. ಸೈರಾಪ, ಯಾಸ್ಮಿನ, ಬರ್ರಿ ಅಪ್ಪ.
ಇವಾಗ ಇಲ್ಲಿ ಮೆಣಸಿನ್ಕಾಯಿ ಹುರಿಯತ್ತೀನಿ ರೀ ನಾನು. ಮಮ್ಮಿ ಎಲ್ಲ ಮಸಾಲೆ ಹಾಕ್ಯದ್ರಿ.
ಖಾರ ಆಕೈತಿ ಮತ್ತು ಘಾಟಿ ಆತೈತಿ ಎಣ್ಣೆ ಹಾಕೋದಕ್ಕೆ ಪಟ್ಟ ನಂಗೆ.
ಘಾಟ್ ಇರ್ತೈತಿ, ಹಾಕರ್ಷ ಬಡ್ಕನ ಹರ್ಷ ಹಾಕ, ಹರ್ಷ ಹಾಕತ್ತ ರೊಟ್ಟಿ ಮಾಡೋದೆಲ್ಲ ಹಾಕ್ತೀನಿ ನಂದು.
ಎಣ್ಣೆ ಹಾಕೋದ್ರೊಳಗೆ ಘಾಟಿ ಆತೈತಿ ಈಗ ಅದು. ಹಾಕು ಒಂದು ಬಕೆಟ್ ತುಂಬ ಹಾಕ ನೋಡಿ, ಘಾಟ್ ಬರಕತ್ತ.
ಹಾಂ, ಎಲ್ಲ ಒಣಾಗ ಮೆಣಸಿನ್ಕಾಯಿ ಘಾಟೇನ ಈಗ.
ಹ್ಞೂ ಹಿಡಿಕೈತೆ ಹೋಗೈತೆ ನಮ್ದು. ಅವ್ರ ಮನೆಗೆ ಇವ್ರ ಮನೆಗೆ ಒಂದಿಟ್ಟು, ಆಪರ್ ಮನೆಗೆ ಒಂದಿಟ್ಟು, ಚಾಚಿಯರ್ ಮನೆಗೆ ಒಂದಿಟ್ಟು ಹೋಕೈತಿ.
ಹಾಂ, ಅವ್ರ ಮನೆಗೆ ಇವ್ರ ಮನೆಗೆ ಘಾಟ್ ಕಳ್ಸ.
ಹ್ಞೂ.